सर जा अरे क्या है मैडम ¿Qué ಬರೋಳೆ <Gãra it� land filho> <tok> ನೌಕರರ ಸಂಘತೆ ಮಹಾನಗರ ನೌಕರರ ಮಹಾನಗರ ನೌಕರರ ಬೇಡಿಕೆಗಳು ಮಹಾನಗರ ನಮಸ್ಕಾರ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘ ಪರಿಷತ್ತು ಹತ್ತು ನಾ ನಗರ ಪಾಲಿಕೆ ಸದ ಹತ್ತು ನಗರ ಪಾಲಿಕೆ ಮೈಸೂರು ಹತ್ತು ಜಿಲ್ಲೆಯಿಂದ ಇವತ್ತು ಮಹಾನಾಗ ಮಹಾನಗರ ಪಾಲಿಕೆ ನೌಕರು ಹೋರಾಟ ಮಾಡ್ತಾ ಇದ್ದಾರೆ ಏಳು ಸಮಸ್ಯೆಯನ್ನು ಅವರು ಇವತ್ತು ರಾಜ್ಯದ ಮುಂದೆ ಬಗೆಹರಿಸಿಕೊಡಿ ಅಂತ ಅವರ ಏನು ಏಳು ಕೆ ಎ ಡಿ ಐ ಜಿ ಐ ಎಸ್ ಗ್ರೂಪು ಮತ್ತು ಅವ್ರ ಇನ್ಸೂರೆನ್ಸ್ ಗ್ರೂಪ್ ಇನ್ಸೂರೆನ್ಸು ಏಳು ಬೇಡಿಕೆಗಳು ಸರ್ಕಾರ ಇವರು ಏನು ಬೇಡಿಕೆಗಳು ಇಟ್ಟಿದ್ದಾರೆ ಕೂಡಲೇ ಅದನ್ನು ಅದೆಂಥ ದೊಡ್ಡದು ಬೇಡಿಕೆಯನ್ನೆಲ್ಲ ಅವರು ಇಟ್ಟಿರೋದು ಎಲ್ರಿಗೂ ಏಳನೇ ವೇತನ ಆಗ್ಬೋದು ಇದು ಸಾಮಾನ್ಯವಾಗಿ ಬಗೆಹರಿಸುವಂಥ ಕೆಲಸ ಇದು ನಮ್ಮ ರಾಜ್ಯದಲ್ಲಿ ಪೌರ ಕಾರ್ಮಿಕರು ಮೋಸ್ಟ್ ಇಂಪಾರ್ಟೆಂಟು ನಮ್ಮ ಕೆಲಸ ಕಾರ್ಯಗಳೆಲ್ಲನೂ ಅವರು ಬದಿಗೆದ್ದು ಕೆಲಸ ಮಾಡ್ತವ್ರೆ ಅವ್ರಿಗೆ ರಾಜ್ಯದಲ್ಲಿ ಅನ್ಯಾಯ ಇದೆ ಸರ್ಕಾರ ಕೂಡಲೇ ಇವ್ರಿಗೆ ಏಳು ಬೇಡಿಕೆಗಳು ಏನಿದೆ ಅದು ಕೂಡಲೇ ಪರಿಹಾರ ಮಾಡಬೇಕು ಅದು ಈಗ ಅವರು ಬೇಡಿಕೆಗಳು ಅಂತ ಕಠಿಣವಾಗಿಲ್ಲ ಬೇಡಿಕೆಗಳು ಎಲ್ಲ ಸಾಮಾನ್ಯ ಎಲ್ರಿಗೂ ಏನು ಇದೆ ಅದೇ ಬೇಡಿಕೆಗಳು ಅವರು ಇಟ್ಟಿದ್ದಾರೆ ಕೂಡಲೇ ಇದ ಪರಿಹಾರ ಮಾಡಲಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡಕ್ಕೆ ನಾನು ಇಚ್ಛೆ ಪಡ್ತೀನಿ ನಾನು ಸುಧಾ ಇವತ್ತು ಅವ್ರ ಜೊತೆ ಸ್ಟ್ರೈಕ್ ಮಾಡಿ ನಾನು ಅವ್ರ ಜೊತೆ ಸದಾ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಇವರು ಮನವಿ ಕೊಡಲಿ ಕೊಡ್ತಾ ಕೊಡ್ತೀನಿ ಅಂತ ಹೇಳಿದರೆ ನಾನು ಪರಿಸರದಲ್ಲಿ ಚರ್ಚೆ ಮಾಡ್ತೀನಿ ಈಗ ಸಿಎಂ ಈ ಜಿಲ್ಲೆ ಆಗಿರೋದ್ರಿಂದ ಇದೇ ಜಿಲ್ಲೆಯವರಾಗಿರೋದ್ರಿಂದ ಈ ಸಿಎಂ ಆಗೋದು ಮತ್ತೆ ಮಾದೇವಪ್ಪನವರು ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು